Kumaraparvatha trek ಹೋದವ್ರಿಗೆ ಈ ಗುಡಿ ಗೊತ್ತೇ ಇರುತ್ತೆ. ಹೆಲೋ ನಮಸ್ಕಾರ, ನಾನು Raksha. ಪ್ರತಿ ವರ್ಷ ಸಂಕ್ರಾಂತಿಲಿ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಸುತ್ತಮುತ್ತಲು ಊರಿನ ಬಹಳಷ್ಟು ಕುಟುಂಬಗಳಿಗೆ ಮನೆ ದೇವರ ಗುಡಿ. ಕೆಳಗಡೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಕುಮಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಕೂಡ. ನಾವು ಸೋಮವಾರಪೇಟೆ ಕಡೆಯವರು pushpagiri ಅಂತ ಕರಿತೀವಿ, ಸುಬ್ರಹ್ಮಣ್ಯ ಕಡೆಯವರು ಕುಮಾರ ಪರ್ವತ ಅಂತ ಕರೀತಾರೆ. ಒಂದಾನೊಂದು ಕಾಲದಲ್ಲಿ ಶಿವ ಇಲ್ಲೇ ನೆಲೆಸಿದ್ರು ಅನ್ನೋ ನಂಬಿಕೆ ಇದೆ. ನಂತರ ಶಿವ ಪಾರ್ವತಿಯರ ಮದುವೆ ಸಮಯದಲ್ಲಿ ಈ ಪ್ರದೇಶದಲ್ಲಿ ಕಲ್ಲಿನ ಮೇಲೆ ಪುಷ್ಪ ಹುಟ್ಟಿದ್ಕೆ pushpagiri ಅಂತ ಹೆಸರು ಬಂತಂತೆ. ಸಂಕ್ರಾಂತಿ ದಿನ ದೇವಸ್ಥಾನದ ಭಟ್ರು ಗ್ರಾಮಸ್ಥರು ಸೇರ್ಕೊಂಡು ಬೆಟ್ಟ ಹತ್ತಿ ಪೂಜೆ ನೆರವೇರಿಸ್ತಾರೆ. ಕತ್ಲಾಗ್ತಿದ್ದಂಗೆನೆ ಜ್ಯೋತಿ ಬೆಳಗ್ತಾರೆ. ಆ ಜ್ಯೋತಿ ನಮ್ಮೂರು ಮನೆಗೆ ಕಾಣಿಸುತ್ತೆ. ನಾವು ಮನೆಯಿಂದನೇ ಜ್ಯೋತಿಗೆ ಗಂಧದ ಕಡ್ಡಿಲಿ ಪೂಜೆ ಮಾಡ್ತೀವಿ. ಬೆಟ್ಟದ ಮೇಲಿರೋರು ಅಲ್ಲೇ ಉಳಿದು ಮಾರನೇ ದಿನ ಇಳ್ದು ಬಂದು ಬಿಳಿ ಬಟ್ಟೆನ ಬೀಸ್ತಾರೆ. ಅದು ಮುಂದಿನ ಕಾರ್ಯಕ್ಕೆ ಸೂಚನೆ. ಆ ಸೂಚನೆ ನೋಡಿ ಊರವರು ಅಲ್ಲಿಂದ ದೇವ್ರ ಕರ್ಕೊಂಡ್ ಬಂದು Shanthalli ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ಆಲ್ರೆಡಿ ಜಾತ್ರೆ ಶುರುವಾಗಿರುತ್ತೆ. ಇದಕ್ಕೆ ಅರಸು ಬಲ ಸೇವೆ ಅಂತ ಹೇಳ್ತಾರೆ. ಮಾರನೇ ದಿನ ರಥೋತ್ಸವ ನಡೆಯುತ್ತೆ. ಇದು Shanthalli jaathre, ನಮ್ಮೂರ್ ಜಾತ್ರೆ ನಡೆಯೋ ಪ್ರಕ್ರಿಯೆ. ನಿಮ್ಗೆ ಆಲ್ರೆಡಿ ಗೊತ್ತಿತ್ತಾ? ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.